ಶುದ್ಧ ಪ್ರಜಾಪ್ರಭುತ್ವ. ಯಾವುದೇ ರೀತಿ ಪಾರ್ಟಿ ಫಂಡ್ ಇಲ್ಲ. ಪ್ರತಿಭಟನೆ, ಸುಳ್ಳು ಭರವಸೆ, ಸಮಾಜ ಸೇವೆ ಇಲ್ಲ. ಕಾರ್ಯಕರ್ತರಿಲ್ಲ. ಮತದಾರರೊಂದಿಗೆ ಸಂವಾದ ಮಾಡಲಾಗುತ್ತದೆ. ಪಕ್ಷಕ್ಕೆ ಆಟೋ ರಿಕ್ಷಾ. Upendra ಅವರು ಪಕ್ಷದ ಅಧ್ಯಕ್ಷರು. ಉತ್ಪಾದನೆ ಇಲ್ಲದ ವೆಚ್ಚದಲ್ಲಿ ಚುನಾವಣೆ. ಇವರ ಹಾದಿ ವಿಭಿನ್ನ ಹಾದಿ. ಪಕ್ಷವನ್ನು ಸ್ಥಾಪಿಸಿದ್ದು ಯಾರು? ಉದ್ದೇಶ ಏನು? ಯಾವಾಗ ಮತ್ತು ಎಲ್ಲಿ ಸ್ಥಾಪನೆ ಹಾಗೂ ಪ್ರಾಮುಖ್ಯತೆ? ಯಾಕೆ ಮತ್ತು ಹೇಗೆ ಸ್ಥಾಪಿಸಿದರು? ಏನಿದರ ಇತಿಹಾಸ? ಉತ್ತಮ ಪ್ರಜಾಕೀಯ ಪಕ್ಷ. ಇದರ ಅಧ್ಯಕ್ಷ ಮತ್ತು ಸ್ಥಾಪಕರು Upendra ರಾವ್ ಅವರು. ಇವರು ಹದಿನೆಂಟು ಸೆಪ್ಟೆಂಬರ್ ಹತ್ತೊಂಬತ್ತು ನೂರ ಅರವತ್ತೆಂಟರಂದು ಕುಂದಾಪುರ ತಾಲೂಕಿನ ಕೋಟೇಶ್ವರ ಎಂಬಲ್ಲಿ ಜನಿಸಿದರು. ಇವರ ವೃತ್ತಿಗಳು ನಟ, ನಿರ್ದೇಶಕ, ನಿರ್ಮಾಪಕ ಹಾಗೂ ಒಬ್ಬ ಪ್ರಜಾಕಾರಣಿಯೂ ಹೌದು. ಆಗಸ್ಟ್ ಹನ್ನೆರಡು ಎರಡ್ ಸಾವಿರದ ಹದಿನೇಳರಂದು ಚಲನಚಿತ್ರ ನಿರ್ದೇಶನದಲ್ಲಿ ಪ್ರಾಕ್ಟಿಕಲ್ ಅಂದರೆ ವಾಸ್ತವಕ್ಕೆ ಹೆಸರುವಾಸಿಯಾದ Upendra ಅವರು ರಾಜಕೀಯಕ್ಕೆ ವಿರುದ್ಧವಾಗಿ ಪ್ರಜಾಕೀಯ ಎಂಬ ಸಮಾಜವಾದಿ ಪರಿಕಲ್ಪನೆ ಅಡಿಯಲ್ಲಿ ತಮ್ಮದೇ ಆದ ರಾಜಕೀಯ ಪಕ್ಷವನ್ನು ಅಲ್ಲ ಸಾರಿ ಪ್ರಜಾಕೀಯ ಪಕ್ಷವನ್ನು ಪ್ರಾರಂಭಿಸುವ ಮೂಲಕ ಆಡಳಿತಕ್ಕೆ ಕಾಲಿಟ್ಟರು. ಅದು ರಾಜಕಾರಣಿ ಮಹೇಶ್ ಅವರ ಜೊತೆಗೂಡಿ ಕೆಪಿಜೆಪಿ ಅಂದರೆ ಕರ್ನಾಟಕ ಪ್ರಜ್ಞಾವಂತ ಜನತಾ ಪಕ್ಷ ಎಂಬ ಪಕ್ಷವನ್ನು ರಚಿಸುತ್ತಾರೆ. ನಂತರ ಮಾರ್ಚ್ ಎರಡ್ ಸಾವಿರದ ಹದಿನೆಂಟರಲ್ಲಿ ಮಹೇಶ್ ಅವರೊಂದಿಗಿನ ಸಿದ್ಧಾಂತಗಳಲ್ಲಿ ಭಿನ್ನಾಭಿಪ್ರಾಯಗಳಿಂದಾಗಿ Upendra ಅವರು ಪಕ್ಷವನ್ನು ತೊರೆಯುತ್ತಾರೆ. ಆಮೇಲೆ ಉತ್ತಮ ಪ್ರಜಾಕೀಯ ಪಕ್ಷವನ್ನು ಪ್ರಾರಂಭಿಸಿದರು. ಇದರಲ್ಲಿ ಆಡಳಿತದ ಕಲೆ ಅಂದರೆ ಜವಾಬ್ದಾರಿ ಮತ್ತು ಪಾರದರ್ಶಕತೆಯ ಸಂಕ್ಷಿಪ್ತ ರೂಪ ಆಧಾರಿತ ಹೊಸ ಪ್ರಣಾಳಿಕೆಯನ್ನು ರಚಿಸಿದರು. ಪಾರದರ್ಶಕತೆ ಎಂದರೆ ಸ್ಪಷ್ಟವಾಗಿ ಸಾರ್ವಜನಿಕರಿಗೆ ತಿಳಿಸುವುದು, ಅವರಲ್ಲಿ ಅರಿವು ಮೂಡಿಸುವುದು ಮತ್ತು ಯಾವುದೇ ಮಾಹಿತಿ ಮುಚ್ಚಿಕೊಳ್ಳದೆ ಸ್ಪಷ್ಟವಾಗಿ ಹಂಚಿಕೊಳ್ಳುವುದು. Upendra ಅವರು ತಮ್ಮ ಪಕ್ಷವನ್ನು ಹದಿನೆಂಟು ಸೆಪ್ಟೆಂಬರ್ ಎರಡ್ ಸಾವಿರದ ಹದಿನೆಂಟರಂದು ನೋಂದಾಯಿಸಿದರು. ಆಟೋ ರಿಕ್ಷಾ ಪಕ್ಷದ ಚಿಹ್ನೆ ಆಯಿತು. ಎರಡ್ ಸಾವಿರದ ಹತ್ತೊಂಬತ್ತರ ಲೋಕಸಭಾ ಚುನಾವಣೆಯಲ್ಲಿ ಕರ್ನಾಟಕದ ಎಲ್ಲಾ ಇಪ್ಪತ್ತೆಂಟು ಕ್ಷೇತ್ರಗಳಲ್ಲಿ ಅಭ್ಯರ್ಥಿಗಳೊಂದಿಗೆ ಸ್ಪರ್ಧಿಸಿತು. ಆದರೆ ಸ್ವತಃ Upendra ಅವರೇ ಈ ಚುನಾವಣೆಗೆ ಸ್ಪರ್ಧಿಸಲಿಲ್ಲ ಮತ್ತು ವ್ಯಾಪಕವಾಗಿ ಪ್ರಚಾರ ಅಭಿಯಾನಗಳಲ್ಲೂ ಭಾಗಿಯಾಗಿರಲಿಲ್ಲ. ಕಾರಣ, ಪ್ರಸ್ತುತ ಯುಗದಲ್ಲಿ ತಂತ್ರಜ್ಞಾನ ಅಸ್ತಿತ್ವವು ನೆಲದ ಪ್ರಚಾರ ಅಭಿಯಾನಗಳ ಅಗತ್ಯವನ್ನು ನಿರಾಕರಿಸುತ್ತದೆ ಮತ್ತು ಅವರ ಹೆಚ್ಚಿನ ಪ್ರಚಾರ ಸಾಮಾಜಿಕ ಮಾಧ್ಯಮದಲ್ಲಿತ್ತು ಎಂದು ಸಂಸ್ಥಾಪಕರು ಹೇಳಿದ್ದಾರೆ. ಇನ್ನು Upendra ಅವರ ಐಡಿಯಾಲಜಿ ಏನೆಂದರೆ, ಪ್ರಜಾಕೀಯವು ಜನರಿಗಾಗಿ ಎಂಬ ಪ್ರಜಾಪ್ರಭುತ್ವದ ಆಡಳಿತವನ್ನು ಸೇವೆಯಾಗಿ ಪರಿಗಣಿಸಬೇಕು ಮತ್ತು ರಾಜಕೀಯಕ್ಕೆ ವಿರುದ್ಧವಾಗಿ ಚುನಾಯಿತ ಆಡಳಿತಗಾರರು ಜನರ ಸೇವಕರಾಗಬೇಕು. ಆದರೆ ರಾಜಕೀಯದಲ್ಲಿ ಜನರೇ ಸೇವಕರಾಗಬೇಕು. ರಾಜಕೀಯ ಎನ್ನುವುದು ರಾಜ ಆಳುವುದು, ಅದೇ ಪ್ರಜಾಕೀಯ ಎನ್ನುವುದು ಪ್ರಜೆ ಆಳುವುದು. ರಾಜನು ಆಳಿದರೆ ಪ್ರಜೆಗಳ ತಲೆಯ ಮೇಲೆ ಕೂರುತ್ತಾನೆ. ಅದೇ ಒಬ್ಬ ಪ್ರಜೆ ಆಳಿದರೆ ಮತ್ತೊಬ್ಬ ಪ್ರಜೆಯ ಕಷ್ಟ, ಬೆಲೆ ಏನೆಂಬುದು ಗೊತ್ತಾಗುತ್ತದೆ. ಅಲ್ಲದೆ ಇಲ್ಲಿ ಪ್ರಜೆಯ ಬೆಲೆ ಏನೆಂಬುದನ್ನು ತಿಳಿದಿರುವುದರಿಂದ ತಲೆಯ ಮೇಲೆ ಕೂರುವ ಬದಲು ಇಲ್ಲಿ ಎಲ್ಲರೂ ಒಂದೇ ಎಂದು ಹೇಳಿ ಪ್ರಜೆಗಳಿಂದ ಪ್ರಜೆಗಳಿಗಾಗಿ ಪ್ರಜೆಗಳಿಗೋಸ್ಕರ. ಇದೇ ಪ್ರಜಾಕೀಯ, ಇದೇ ಪ್ರಜಾಕೀಯದ ಅರ್ಥ. ಆದರೆ ಸದ್ಯಕ್ಕೆ ನಡೆಯುತ್ತಿರುವುದು ರಾಜಕೀಯ, ಪ್ರಜಾಕೀಯವಲ್ಲ. ಇದೇ ವಾಸ್ತವ.
ಇನ್ನು ಪಕ್ಷದ ಧ್ವಜದ ವಿಷಯಕ್ಕೆ ಬಂದರೆ ಪಕ್ಷದ ಧ್ವಜವೇ ಹೇಳುತ್ತದೆ, ನಾನಲ್ಲ ನೀನು. ಅಂದರೆ ನೀನು ಎಂದವನಿಗೆ ಒಬ್ಬ ಪ್ರಜೆಯ ಒಳಮನಸ್ಸಾರ್ಥ ಗೊತ್ತಿರುತ್ತದೆ. ಅದೇ ನಾನು ಅಂದರೆ ಅದು ಅಹಂ, ಅಂದರೆ ರಾಜ. ಸ್ವತಃ ಈ ಧ್ವಜ ಯಾರ ಕೈಯಲ್ಲಿರುತ್ತೋ ಅವನ ಕೈಯಲ್ಲಿರುವ ಧ್ವಜವೂ ಸಹ ಸೂಚಿಸುವುದು ನೀನು. ಇನ್ನು ಉತ್ತಮ ಪ್ರಜಾಕೀಯ ಪಕ್ಷವು ಶುದ್ಧ ಪ್ರಜಾಪ್ರಭುತ್ವವಾಗಿದೆ ಮತ್ತು ನಗದು ರಹಿತ ಪಕ್ಷವಾಗಿದೆ. ಯಾವುದೇ ರೀತಿಯಲ್ಲಿ ಪಾರ್ಟಿ ಫಂಡ್ ಇರುವುದಿಲ್ಲ. ಪಕ್ಷದ ಎಲ್ಲಾ ಕಾರ್ಯಚಟುವಟಿಕೆಗಳಿಗೆ ವೆಚ್ಚವನ್ನು ಅಧ್ಯಕ್ಷರೇ ಭರಿಸುತ್ತಾರೆ ಮತ್ತು ಪ್ರತಿಭಟನೆ, ಸುಳ್ಳು ಭರವಸೆ, ರಾಜಕೀಯ ಲಾಭಕ್ಕಾಗಿ ಸಮಾಜ ಸೇವೆ ಇಲ್ಲ. ಕ್ಷೇತ್ರದ ಸಮಸ್ಯೆಗಳಿಗಾಗಿ ಮತದಾರರೊಂದಿಗೆ ಸಂವಾದ ಮಾಡಲಾಗುತ್ತದೆ. ಜನರ ಸಮಸ್ಯೆಗಳಿಗೆ ಶುದ್ಧ, ಪಾರದರ್ಶಕ ಮತ್ತು ಪ್ರಾಮಾಣಿಕ ರಾಜಕಾರಣದ ಮೂಲಕ ಪರಿಹಾರ ಕಂಡು ಬರಬೇಕು ಮತ್ತು ರಾಜಕೀಯ ವ್ಯವಸ್ಥೆಯಲ್ಲಿ ಭ್ರಷ್ಟಾಚಾರವನ್ನು ತಪ್ಪಿಸುವ ಮಾರ್ಗವಾಗಿ ಪ್ರಜಾಕೀಯ ಪಕ್ಷವನ್ನು ಆರಂಭಿಸಿ ಜನರ ನಂಬಿಕೆಗೆ ಪರಿಪೂರ್ಣ ರಾಜಕೀಯ ಮಾದರಿಯನ್ನು ತರಲಿಕ್ಕೆ ರಾಜಕೀಯವನ್ನು ಪ್ರವೇಶ ಮಾಡಲು ಕಾರಣರಾದರು. ಅಷ್ಟೇ ಅಲ್ಲದೆ ಅವರ ಬಾಲ್ಯ ಜೀವನವೂ ಕೂಡ ಒಂದು ಕಾರಣವಾಗಿದೆ. ಇಷ್ಟೆಲ್ಲ ನೋಡಿದ ನಂತರ ಯಾವುದೇ ಕೆಲಸ ಶುರುವಾಗಬೇಕೆಂದರೆ ಅದು ನಿಮ್ಮಿಂದಲೇ ಶುರುವಾಗಬೇಕು. ಅದು ರಾಜಕೀಯ ತಪ್ಪು, ಪ್ರಜಾಕೀಯ ಸರಿ ಎನ್ನುವ ನಂಬಿಕೆ ನಿಮಗೆ ಬಂದರೆ ಮಾತ್ರ. ನಮಗೆ ಸ್ಮಾರ್ಟ್ ಸಿಟೀಸ್, ಸ್ಮಾರ್ಟ್ ವಿಲೇಜಸ್ ತರ ಸ್ಮಾರ್ಟ್ ಗವರ್ಮೆಂಟ್ ಬೇಕು.
Thank you, thank you, thank you.